Hi, welcome back to my YouTube channel Journey with Swathi Shettigar. ಇವತ್ತಿನ ಸ್ಪೆಷಲ್ ವಿಡಿಯೋ ಒಂದು ಅಡ ಮೀನಿನ ಸಾರು ಮಾಡೋಣ ಅಂಥೇಳಿ. ಸಾಮಾನ್ಯವಾಗಿ ಎಲ್ಲರೂ ಮೀನು ಸಾರಿಗೆ ಇದೇ ಥರ ಏನು ಐಟಮ್ಸ್ಗಳನ್ನು ಯೂಸ್ ಮಾಡುವಂಥದ್ದು. ಹಾಗೆ ನಾನು ತೋರಿಸ್ತಿರೋ ಐಟಮ್ನೇ ಎಲ್ಲ ಮೀನಿಗೂ ಯೂಸ್ ಮಾಡ್ಬೋದು. ಖಾರ ಬೇಕು ಅಂದರೆ ಸ್ವಲ್ಪ ಖಾರ ಜಾಸ್ತಿ, ಪುಳಿಮುಂಚಿ ಮಾಡ್ತೀರಂದರೆ ಕಾಯಿ ತೆಗೆದು ಹುಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡಿದ್ರೆ ಆಯ್ತು ಅಷ್ಟೇ. ಮೊದಲಿಗೆ ಮೆಣಸಿನ್ಕಾಯಿ ಜೊತೆಗೆ ಅದ್ರ ಜೊತೆ ಖಾರ ಇರುವಂಥ ಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ. ಓಮ, ಮೆಂತೆ, ಸಾಸಿವೆ, ಹಾಗೆಯೇ ಕೊತ್ತಂಬರಿ ಕಾಳು, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅರಿಶಿಣ, ಹಾಗೆ ಕಾಳುಮೆಣಸು, ಹುಳಿ ಮತ್ತು ಕಾಯಿ. ಇದಿಷ್ಟನ್ನು ನೀವು ಎಲ್ಲ ಥರದ ಮೀನು ಸಾರಿಗೂ ಯೂಸ್ ಮಾಡ್ಕೋಬೋದು. ಯಾಕಂದರೆ ಇದೇ ರೆಸಿಪಿ ಮೀನು ಸಾರಿಗೆ. ಬಟ್ ಪುಳಿ ಮುಂಚಿ ಮಾಡ್ತೀರಂದರೆ ಕಾಯಿನ ತೆಗೆದ್ರೆ ಆಯ್ತು ಅಷ್ಟೇ. ತುಂಬ ಟೇಸ್ಟಿಯಾಗಿರೋ ಸಾರಾಗುತ್ತೆ. ಯಾವುದೇ ಮೀನು ಸಿಕ್ಕಿದ್ರೂ ನೋಡಿ ಬೇಕಾದರೆ ಈ ಒಂದು ಇಷ್ಟು ಐಟಮ್ನ ಹಾಕ್ಕೊಂಡು ನೀವು ಮೀನು ಸಾರನ್ನು ಸಖತ್ತಾಗೆ ಮಾಡ್ಬೋದು. ಇವತ್ತು ತೊಗೊಂಡಿರುವಂಥದ್ದು ಅಡಮೀನು. ಅಡಮೀನ ಚೆನ್ನಾಗಿ ಕುಯ್ದು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನೀವು ಫ್ರಿಜ್ಜಲ್ಲಿಡಬೇಕು. ಒಂದು ಟಿಪ್ ಏನಪ್ಪ ಮೀನು ಸಾರು ಮಾಡುವಾಗ ಅಂದರೆ, ಮೀನನ್ನು ನಾವು ಫ್ರೆಶ್ ಆಗಿ ತೊಗೊಂಡು ಬಂದು ಅದನ್ನು ಕುಯ್ದುಬಿಟ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನೀವು ಡೀಪ್ ಫ್ರೀಝರಲ್ಲಿಟ್ಟರೆ ಎಷ್ಟು ದಿನ ಬೇಕಾದರೂ ಇಟ್ಟು ನೀವು ಮೀನನ್ನು ಸಾರು ಮಾಡ್ಬೋದು. ಆವಾಗ ರುಚಿ ಯಾವುದು ಕೆಡೋದಿಲ್ಲ. ಇಷ್ಟು ಐಟಮ್ ಏನೆಲ್ಲ ತೋರಿಸಿದ್ನಲ್ಲ ಅದನ್ನೆಲ್ಲ ನಾವು ಹಾಕ್ಕೊಂಬಿಟ್ಟು ಮಿಕ್ಸಿನಲ್ಲಿ ನುಣ್ಣಗೆ ರುಬ್ಬಬೇಕು. ಮೀನು ಸಾರು ಮಾಡುವಾಗ ನುಣ್ಣಗೆ ರುಬ್ಬೋದು ವೆರಿ ಇಂಪಾರ್ಟೆಂಟ್. ಅದು ಕೂಡ ಒಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಮೀನು ಸಾರಿಗೆ ಗಜ ಬಜ ಆ ಥರ ಎಲ್ಲ ನೀವು ಕಡಿದ್ರೆ ಆಗೋದಿಲ್ಲ, ನೀಟಾಗಿ ನುಣ್ಣಗೆ ಕಡ್ಕೋಬೇಕಾಗುತ್ತೆ. ಅದೇ ಮೀನು ಸಾರಿನ ಗುಟ್ಟು ಅಂತ ಹೇಳ್ಬೋದು. ನುಣ್ಣಗೆ ಕಡ್ದಷ್ಟು ನಿಮಗೆ ಮೀನು ಸಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದಿಷ್ಟನ್ನು ಫಸ್ಟು ಡ್ರೈ ಆಗಿ ಕಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಈ ಥರ ನುಣ್ಣಗೆ ಕಡ್ಕೊಳ್ಳಿ. ತುಂಬಾ ಚೆನ್ನಾಗಿರುವಂತಹ ಮೀನು ಸಾರು ಮಾಡೋದಕ್ಕೆ ಈಸಿಯಾಗಿರುವಂಥ ರೆಸಿಪಿ. ಹಾಗೆ ಒಂದು ಬಾ ಇದು ಏನು ಮಣ್ಣಿನ ಮಡಕೆ ಅಥವಾ ಆಳ್ಗೆ ಅಂತ ಏನು ಕರಿತೀವಿ, ಇದನ್ನು ನೀವು ಮೀನು ಸಾರಿಗೆ ಹಾ ಯೂಸ್ ಮಾಡಿದ್ರೆ ಮೀನು ಸಾರಿನ ಟೇಸ್ಟ್ ಇದೆಯಲ್ಲ ತುಂಬಾ ಸಖತ್ತಾಗಿ ಬರುತ್ತೆ. ನಾರ್ಮಲ್ ಪಾತ್ರದಲ್ಲಿ ಮಾಡೋದಕ್ಕಿಂತ ನೀವು ಈ ಥರ ಮಣ್ಣಿನ ಆಳಗೆಯನ್ನು ತಗೊಂಡು ಮೀನು ಸಾರು ಮಾಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ನೀರನ್ನು ಅಂದರೆ ಹದ ನೋಡಿಕೊಂಡು ಕ್ಲೀನಾಗಿ ಮಿಕ್ಸಿ ಜಾರ್ನೆಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಫಸ್ಟಿಗೆ ಯಾವುದೇ ಥರ ಎಣ್ಣೆ ಬಳಸಬಾರ್ದು. ಡ್ರೈ ಮಸಾಲನೆಲ್ಲ ನೀವು ಡ್ರೈ ರೋಸ್ಟು ಮಾಡ್ಕೋಬೋದು, ಅಥವಾ ಹಾಗೇ ನೀವು ಕಡಿದ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಆ ಎಣ್ಣೆ ಹಾಕಿ ಫ್ರೈ ಮಾಡಬೇಕು ಆ ಥರ ಏನೂ ಇಲ್ಲ ಮೀನು ಸಾರಿಗೆ. ನೀಟಾಗಿ ಕ್ಲೀನಾಗಿ ಸಣ್ಣದಾಗಿ ಕಡ್ಕೊಂಡ್ರೆ ಆಯಿತು. ಇದಕ್ಕೆ ನೋಡ್ತಾ ಇರ್ಬೋದು ನೀವು, ಹದನ ನೋಡ್ಕೊಂಬಿಟ್ಟು ನೀರನ್ನು ಹಾಕ್ಕೋಬೇಕು. ತೀರಾ ತೆಳ್ಳಗೆ ಮಾಡಿದ್ರೆ ಮೀನು ಸಾರು ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಯಾಕಂದರೆ ಬಾ ಬಾಳೆಲೆ ಅಥವಾ ಬಟ್ಲಿಂದ ಓಡಿ ಹೋಗಬಾರ್ದು. ಸೊ ಸಣ್ಣದಾಗಿ ಹೆಚ್ಚಿರುವಂಥ ಟೊಮ್ಯಾಟೊನ ಹಾಕ್ಕೋಬೇಕು. ಅದಾದಮೇಲೆ ಈರುಳ್ಳಿಯನ್ನು ಕೂಡ ಸಣ್ಣದಾಗಿ ಹೆಚ್ಚಿರುವಂಥದ್ದನ್ನ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಆಯಿತು. ಸೊ ಮೀನು ಸಾರಿಗೆ ಯಾವಾಗಲೂ ನೀವು ಸಣ್ಣದಾಗಿ ರುಬ್ಬಿರಬೇಕು ಒಂದು ಟಿಪ್ಪು. ಆಮೇಲೆ ಡ್ರೈ ರೋಸ್ಟ್ ಮಾಡಿಕೊಂಡ್ರೂ ಸಾಕಾಗುತ್ತೆ, ಇಲ್ಲ ಹಾಗೆ ಹಾಕಿದ್ರೂ ಆಗುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀವು ಒಂದು ಕುದಿ ಬರೋವರೆಗೂ ಮುಚ್ಚಳನ ಮುಚ್ಚಿ ನೀಟಾಗಿ ಎತ್ತಿಟ್ಕೋಬೇಕು. ಇಷ್ಟು ಹೊತ್ತು ವೆಯ್ಟ್ ಮಾಡಿದ್ರೆ ಆಗಿಲ್ಲ ಅಂದರೆ ಸ್ವಲ್ಪ ಓಪನ್ ಇಡಬೇಕು, ಯಾಕಂದರೆ ಬೇಗ ಸಾರು ಉಕ್ಕಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನೋಡ್ತಾ ಇರ್ಬೋದು ನೀವಿಲ್ಲಿ ಈ ಥರ ಕುದಿ ಬರ್ತಾಯಿದೆ. ಚೆನ್ನಾಗಿ ಕುದಿ ಬಂದ ಮೇಲೆ ಇದಕ್ಕೆ ಏನು ಮೀನನ್ನು ಹಾಕ್ಕೊಳ್ಬೇಕಾಗತ್ತೆ. ಕುದಿ ಬರ್ದೇನೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಮೀನೆಲ್ಲ ಪುಡಿ ಪುಡಿ ಆಗುತ್ತೆ. ಈ ಅಡ ಮೀನಂತ ಏನು ಕರಿತೀವಲ್ಲ, ಇದು ತುಂಬಾ ಸಾಫ್ಟು, ಬೇಗ ಒಂದು five to four to five minutes ಒಳಗಡೆನೇ ಬೆಂದು ಬಿಡುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಕುದಿ ಬರ್ತಿರುವಂತಹ ಏನು ಮಸಾಲೆ ಇರುತ್ತಲ್ಲ, ಅದನ್ನು ನೀವು ಅದಕ್ಕೆ ಡೈರೆಕ್ಟಾಗಿ ಹಾಕಿದ್ರೆ ಸಾಕಾಗತ್ತೆ. ಯಾಕಂತಂದರೆ ಕುದಿ ಬರ್ದೇ ಹಾಕಿದ್ರೆ ಅದೇ ಕಾರಣ, ಏನು ಮೀನೆಲ್ಲ ಪುಡಿ ಪುಡಿ ಆಗುತ್ತೆ. ಪುಡಿ ಪುಡಿ ಆದರೆ ನಿಮಗೆ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ಅಡ ಮೀನು ಏನಪ್ಪ ಅಂದರೆ ಬಾಣಂತಿಯರಿಗೂ ಕೊಡ್ಬೋದು, ಅಥವಾ ಯಾವುದೇ ರೀತಿಯ ಏನು ಹೆಲ್ತ್ ಇಶ್ಯೂಸ್ ಇರುತ್ತಲ್ಲ ಅವ್ರಿಗೆಲ್ಲರಿಗೂ ಕೊಡ್ಬೋದು. ಯಾವುದೇ ರೀತಿ ನಂಜಿರೋದಿಲ್ಲ ಮೀನಲ್ಲಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸಾರು ಮಾಡಿದ್ರಂತೂ ಆ ಘಮ ಇದೆಯಲ್ಲ, ಅದು ತುಂಬಾ ಸಖತ್ತಾಗಿ ಬರುತ್ತೆ. ಮೀನು ಸಾರು ಸಾರು ಅಥವಾ ಫ್ರೈನೂ ಮಾಡ್ಕೋಬೋದು ನೀವು. ನಾರ್ಮಲಾಗಿ ಏನು ಫ್ರೈ ಮಸಾಲೆ ರೆಸಿಪಿ ನಾನು ತೋರಿಸಿದ್ದೀನಲ್ಲ, ಆ ಥರ ಏನು ಮೀನು ಫ್ರೈ ರೆಸ್ ಮಸಾಲೆ ಹಾಕಿ ಚೆನ್ನಾಗಿ ತವದಲ್ಲಿ ಫ್ರೈ ಕೂಡ ಮಾಡ್ಕೋಬೋದು. ಅಷ್ಟು ಸಖತ್ತಾಗಿರುತ್ತೆ ಈ ಮೀನು. ಈ ಮೀನು ಹೆಲ್ತ್ಗೂ ತುಂಬ ಚೆನ್ನಾಗಿ ಒಳ್ಳೆಯದು. ನೋಡ್ತಾ ಇರ್ಬೋದು ನೀವಿಲ್ಲಿ ಇಷ್ಟು ಕುದಿ ಬಂದ ತಕ್ಷಣ ನೋಡ್ತಾ ಇರ್ಬೋದು ನಂತರ ಆಮ್ಲು ಥರ ಬರೋದಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಇವಾಗ ಪರ್ಫೆಕ್ಟಾಗಿ ಬೆಂದಿದೆ ಅಂತ, ಇದು ಕುದ್ದಿದೆ ಅಂತ ಅರ್ಥ, ಏನೋ ಮೀನು ಮಸಾಲೆ. ಸೊ ಇವಾಗ ನೀವು ನೀಟಾಗಿ ಒಂದೊಂದನ್ನೇ ಮೀನನ್ನು ದೂರ ದೂರದಲ್ಲಿ ಹಾಕ್ಕೊತಾ ಬರಬೇಕು, ಒಂದ್ರ ಮೇಲೊಂದು ಆ ಥರ ಹಾಕ್ಕೋಬಾರ್ದು. ದೂರ ದೂರದ್ರಲ್ಲಿ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಮೀನು ಏನು ನೀಟಾಗಿ ಮಸಾಲೆ ಎಲ್ಲ ತಾಗುತ್ತೆ. ಹಾಗೆಯೇ ನೀವು ಇದು ಮಾಡಿದಾಗನೂ ಸೌಟಿಗೂ ಹಾಳಾಗ ಸೌಟು ತಾಗಿದ್ರೂ ಅದೇನು ಇದಾಗೋದಿಲ್ಲ ಅನ್ನೋ ಕಾರಣಕ್ಕೆ ರುಚಿ ಎಲ್ಲ ನೋಡಿಬಿಟ್ಟು ಇನ್ ಕೇಸ್ ಉಪ್ಪು ಬೇಕು ಅಂತಂದರೆ ಈ ಸ್ಟೇಜಲ್ಲಿ ನೀವು ಉಪ್ಪನ್ನು ಹಾಕ್ಕೊಳ್ಬೋದು.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ ಹಾಕ್ಕೊಳ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ ಇನ್ನು ನನಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು, ಸೊ ಅದಕ್ಕೋಸ್ಕರ ನೋಡಿಬಿಟ್ಟು ಹಾಕ್ಕೊಂಡೆ. ಯಾಕಂತಂದರೆ ಉಪ್ಪನ್ನ ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಸ್ವಲ್ಪ ನೋಡಿಬಿಟ್ಟು ಅಂತಂದರೆ ಆಲ್ರೆಡಿ ಮೀನಿಗೆ ಉಪ್ಪು ಹಾಕಿ ಇಟ್ಟಿರ್ತೀವಲ್ಲ ಫ್ರಿಜ್ಜಲ್ಲಿ, ಸೊ ಅದಕ್ಕೆ ಅದನ್ನು ನೋಡ್ಕೋಬೇಕು. ಆಮೇಲೆ ಫಸ್ಟ್ಗೆ ಕುದೀತಾ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಲ್ಲ ಅದನ್ನು ನೋಡ್ಕೋಬೇಕು. ಇದಿಷ್ಟನ್ನು ನೋಡಿಕೊಂಡು ನೀವು ಉಪ್ಪನ್ನು ಹಾಕ್ಕೊಳ್ಬೇಕು. ಆವಾಗಲೇ ಏನು ಉಪ್ಪು ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ರೆಸಿಪಿ ಬೇಕು ಅಂತಾದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಇದೇ ಥರ ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ಇನ್ನೂ ರೆಸಿಪಿ ಬೇಕು ಅಂದರೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.